Udupi ಮೆಕ್ಕಲ್ನ ನಿರೆಲ್ಡ್ ನಡತೊಂದುಪ್ಪುನ ಈ ಒಂಜಿ ಬಾರಿ ಮಲ್ಲ ಪೆರ್ಮೆದ ಲೇಸನ್ ಮಾನ್ಯ ಪಣಿಯಾಡಿಯರ್ನ ಪುದರ್ಡ್ ಕೊರ್ಪುನಂಚಿತ್ತನ ಮಾನಾದಿಗೆದ ಲೇಸ್. ಈ ಒಂಜಿ ಲೇಸ್ಡ್ ಇನಿತ ಇನಾಮ್ ಇನಾಮ್ ತಿತ್ತೊನ್ನಂಚಿತ್ತನ ಎನ್ನ ಅಕ್ಕ ರೂಪಕಲಾ ಆಳ್ವ ಅಕ್ಕನ ಅಂಚನೆ ಈ ಒಂಜಿ ಚಾವಡಿಡ್ ಈ ಲೇಸಡ್ ಪಾಲ್ ಪಡೆಯೊಂದುಪ್ಪುನ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ದುಂಬುದ ಗುರುಕಾರ್ಲು ಅಂಚನೆ ಎನ್ನ ಮಾರ್ಗದರ್ಶಕರು ಆಯಿನ ಮಾನ್ಯ ಎ ಸಿ ಭಂಡಾರ್ಲೆ, ಈ ಒಂಜಿ ತುಳುಕೂಟದ ಗುರುಕಾರರಾಯನ ಬಿ ಜಯಕರ್ ಶೆಟ್ಟಿಯರು, ಮಾನ್ಯ ಸುಧೀರ್ ಕುಮಾರ್, ವಿಶ್ವನಾಥ್ ಶೆಣೈಯರ ಬಾರಿ ಪೊರ್ಲುಡು ಈ ಬೂಕುನು ಪರಿಚಯ ಮಂತುಕೊರ್ನ ಪರಿಚಯ ಮನ್ಪುನಗೆ ಕೊಂಚ mangalore ಆಕಾಶವಾಣಿ ಕೇನ್ಲಕ್ಕ ಅಮಿತಾಂಜಲಿ ಕಿರಣ್ ಅಕ್ಕ, ಅಂಚನೆ ಗಂಗಾಧರ ಕಿದಿಯೂರ, ಚೈತನ್ಯರು, ತಾರಾಚಾರ್ಯ ತೂವೊಂದು ಅತ್ತಂತ ಅತ್ತಂಡ ಕೇನೊಂದು ಪುನಗ ಅರೆಗ್ ನಿಜಕ್ಕಲ ಬಾರಿ ಖುಷಿ ಆವು. ಒಂಜಿ ಪೊಣ್ಣು ಪೊಂಜೋವುಗು ಈ ಪ್ರಶಸ್ತಿ ಕೊರ್ನ ತೂದರೆಗ್ ಬಾರಿ ಖುಷಿ ಆವು. ಯಾನ್ ಕರ್ನ ಸೊನ್ಪತ್ತ ಐನ್ ಹಿಡಿದು ಇಡೆಮುಟ್ಟ ತುಳುಕೂಟದಕ್ಲು ಪಣಿಯಾಡಿಯರ್ನ ಪುದರಡು ಕೊರ್ನ ಪ್ರಶಸ್ತಿ ಏರೆಗ್ ಮಾತಾ ಅಂದು ಈ ಪತ್ರಡ್ ಓಲೆಡ್ ತೂವೊಂದಿತ್ತೆ. ಸುಮಾರು ಪತ್ ಪದಿನೈನು ಪೊಂಜೋನಕಲೆ ಈ ಇನಾಮನ ಗೆಂದನಾಕ್ಲಿ. ಸಾವಿರದ ಮರತ ಸೊನ್ಪತ್ತೈನೇಟ್ ಎನ್ನ ಮಾಸ್ಟರ್ ಆದಿತ್ತನ ಮಾಲಿಂಗ ಭಟ್ರನ ನಾಣಜ್ಜೇರು ಸುದೆ ತಿರ್ಗಾಯರು ಕೃತಿಗೆ ಈ ಇನಾಮ್ ಬತ್ತಿತ್ತನ. ಆ ಪೊರ್ತುಡು ಐನೆಂಕ್ಲು ಮಾತ ಓದುದನಕಲು ಬೊಕ ಆ ಬುಕ್ಕುನು ಪಟ್ಟದನಕಲು. ಒಂಜಿ ಬಾರಿ ಯುಗ ಮಗರ್ನಾಗ ಜಾನಕಿ ಹೆಕ್ಕೊಲ್ಲೇರು ಆ ಸ್ವರೂಪದೊಂಜಿ ಕಾದಂಬರಿ ಅವು ನಾಣಜ್ಜೇರು ಸುದೆ ತಿರ್ಗಾಯರು ಅಂದ್. ಐಡ್ದು ಬೊಕ್ಕದ ರಡ್ಡನೇ ಇನಾಮ ದೆತ್ತೊನ್ನಾರು ಜಾನಕಿ ಬ್ರಹ್ಮಾರಕ್ಕ. ಅಂಚನೆ ಕರಿನ ವರ್ಷದಾರು ಯಶೋಧ ಮೋಹನ್ ಮುಲ್ಪ ಉಲ್ಲೇರು, ಅಕ್ಷಯ ಶೆಟ್ರು, ಕುಶಾಲಾಕ್ಷಿ, ರಾಜಶ್ರೀ, ಅಕ್ಷತಾ ಪೆರ್ಲಾ ತೋಜುನು ಪೂರ ಪೊಣ್ಣುಲ್ನ ಪರವಾದೇ ಉಲ್ಲ ರಾಂದನಿಕ್ಲೆ ಪಾರ್ಶಾಲಿಟಿ ಅಂದ್. ಲಲಿತಾ ರೈ, ವಿಜಯ ಶೆಟ್ಟಿ ಸಾಲೆತ್ತೂರು, ಜಯಮ್ಮ, ರಡ್ನೇ ಸರ್ತಿಗೆಲ ಜಾನಕಿ ಬ್ರಹ್ಮಾವರ, ಕಾತ್ಯಾಯಿನಿ ಕುಂಜಿಬೆಟ್ಟು, ಜಯಂತಿ ಬಂಗೇರ. ಬರ್ತಲೆ ದಾಯಿ ಪಣಿಯಾಡಿಯರಿಗೆ ಈ ಪೊರ್ತುಡು ಖುಷಿಯಾದುಪ್ಪು ಪನ್ಪನ ಪಾತೆರ ಪಂಡೆ ಪಂಡ ಪಣಿಯಾಡಿಯರ್ನ ಇತಿಹಾಸ ಚರಿತ್ರೆ ಮಾತ ನಿಕ್ಲೆಗ್ ಗೊತ್ತಿತ್ತ ನಾನೇ. ಪಣಿಯಾಡಿಯರು ಸ್ವಾತಂತ್ರ್ಯ.
ಪೊರಂಬಾಟಡು ಅತ್ತಂದಾಂಡ ತುಳುತ ಪೊರಂಬಾಟಡು ಆರ್ ಇಂಚ ಪೆಂದೇರ ಅರ್ನ ಒಟ್ಟಿಗೆನೆ ಆರು ಸುಮಾರು ಜನನ ಬುಳೆಪಾಯರು. ನಮ್ಮ ನಮ್ಮ ತುಳುನಾಡದ ಅತ್ತಂಡ ದಕ್ಷಿಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಆದ್ಯ ಮಹಿಳಾ ಲೇಖಕಿಯರನ್ನು ತೂಂಡುಂದಾಂಡ ಐಟ್ ಆ ಪುರ್ತುಗೆ ಪಣಿಯಾಡಿಯರ್ನ ಧರ್ಮಪತ್ನಿ ಭಾರತೀಬಾಯಿ ಪಣಿಯಾಡಿ ಆರು ದಿಂಜ ಓದುನಾರತ್ತು ಆ ಪೊರ್ತುಗು ಆ ಐದನೇ ಕ್ಲಾಸ್ ಮುಟ್ಟ ಮಾತ್ರ ಆ ಶಾಲೆಗೆ ಓದಿತ್ತೇರಿಗೆ. ತನ್ನ ಧರ್ಮಪತ್ನಿಗಳ ಬರೋದ ಬಗ್ಗೆ ಮೋಕೆ ಪುಟ್ಟಾದ ತನ್ನ ಧರ್ಮಪತ್ನಿಗಳ ಬರೋದ ಬಗ್ಗೆ ಮೋಕೆ ಪುಟ್ಟಾದು ಪ್ರೋತ್ಸಾಹ ಕೊರದು ಆರ್ಲ ಬರೆಪುನಂಚ ಬೆರಿತಟ್ಟದು ಆ ಪೊರ್ತುಗು ಆ ಅರೆ ಪ್ರೋತ್ಸಾಹ ಮಂತನಾರು ಮಾನ್ಯ ಪಣಿಯಾಡಿಯರು. ಐನರ್ದಾದ ಮುಪ್ಪತ್ತೈದು ವರ್ಷ ಆ ಆಸುಪಾಸಡೆ ಪಣಿಯಾಡಿಯರ್ನ ಧರ್ಮಪತ್ನಿ ಆ ಭಾರತೀಬಾಯಿ ಪಣಿಯಾಡಿ ಕತೆ ಬರೆಪೇರು, ಲೇಖನ ಬರೆಪೇರು. ಆ ಅಂಡ ದುರ್ದಯೋಪನಡು ಮಲ್ಲ ದೀರ್ಘ ಆಯುಷ್ಯ ಅರೆಗೆ ಇಜ್ಜಾಂಡು ಅಂಡಲ ಅರ್ನ ಒಂಜಿ ಎಲ್ಯ ಮುಪ್ಪತ್ತೈದನೇ ವರ್ಷಡೆ ಯಾರು ತೀರ್ಪೋಪೇರು. ಆ ಒಂಜಿ ಎಲ್ಯ ಅವಧಿಡೆ ಆರು ಬಾರಿ ಪರಿಣಾಮಕಾರಿಯಾದ ಬರೆದು ನಮ್ಮ ಕರಾವಳಿ ಭಾಗಡು ಪೊಣ್ಣು ಪೊಂಜೋರು ಬರೆಯರೆ ಒಂಜಿ ಪ್ರೇರಣೆ ಆದ ನಮ್ಮ ಎದುರುಂತುವೇರು. ಆರಂಚಿ ಎದುರುಂತೊಡಂದಾಂಡ ಐಕ್ ಮಾನ್ಯ ಪಣಿಯಾಡಿಯರು ಕಾರಣಕರ್ತೇರು. ಅಂಚಾಯದಾದ್ರ ಇನಿ ಆ ಪಣಿಯಾಡಿಯರ್ನ ಪುದರ್ದ ಒಂಜಿ ಪ್ರಶಸ್ತಿ ಅವು ಪೊಣ್ಣು ಪೊಂಜೋಲೆಗ್ ಆ ತಿಕ್ಕನಾಗ ಖಂಡಿತವಾದಲ ಪಣಿಯಾಡಿಯರ್ನ ಆ ಆತ್ಮ ದಿಂಜ ಖುಷಿ ಪಡೆಯೊಂದು ಪೊಂದು ಯಾನ್ ಏನೊಂದು ಈ ಪೊರ್ತುಗು ಯಾನ್ ಅರ್ನ ಚರಿತ್ರೆ ಮಾತಾನಿಕಲಿ ಓದುದ ಸುಮಾರು ಜನ ನಾರು ಅರ್ನ ಪೊರಂಬಾಟದ ಪೊರ್ತುಡ್ಲ ಬುಳೆಪಾವೇರು ಸಹಕಾರ ಮನ್ಪುವೇರು. ಕ್ವಿಟ್ ಇಂಡಿಯಾ ಚಳವಳಿ ಆ ಒಂದು ಪನ ಪೊರ್ತುಡು ಉಡುಪಿಡು ಒಲ್ಪ ಧ್ವಜ ಏರಿಸವೇರೆಂದು ಪೊಲೀಸ್ ದಾಖಲೆ ರಾತ್ರಿ ಪಗಲು ಕಾತೊಂತೇರಿಗೆ. ಅಂಡ ಪಳಿಮಾರ ಮಠದ ಕೈತಲಾನಾಗ ಒಂದಿನ ಕಾಂಡದ ಪೊರ್ತುಗು ನಲ್ಪ ಅಡಿತ ಆ ಕಂಬಾಡಿ ಧ್ವಜ ಏರಿಸಾದುಪ್ಪುವೇರು. ಒಂಜಿ ಎರಡು ವರ್ಷ ಗೊತ್ತೇ ಆದುಪ್ಪುಜಿ ಇಂದು ಏರು ಏರಿಸಾದನ ಜನ ಅಂದು. ಆ ಜನ ಏರು ತೂನಾಗ ಪಣಿಯಾಡಿಯರ್ನ ಪ್ರಿಂಟಿಂಗ್ ಪ್ರೆಸ್ ಬೇಲೆ ಮಂತಂತನ ಶೇಷಣ್ಣಗೆ ಅವು ಪಣಿಯಾಡಿಯರ್ನ ಪ್ರೇರಣೆ ನಡೆದಾದ್ರ ಆರು ಅಲ್ಪ ಆ ದಿನ ಆ ಪೊರ್ತುಡು ಮತ್ತ ಆ ಪೊರಂಬಾಟದ ಪೊರ್ತುಡು ಸ್ವಾತಂತ್ರ್ಯ ಪೊರಂಬಾಟದ ಪೊರ್ತುಡು ಸ್ವಾತಂತ್ರ್ಯ ಹೋರಾಟದ ಪೊರ್ತುಡು ಏತ್ ಕಷ್ಟ ಏತ್ ಬಂಗಾನ್ ಮಾತ ಇಗ್ಲೇ ಮಾತ ತೆರೆದಿತ್ತು ನಾನೆ. ಪಂಡ ಎಂಕೊರಿಯಗೆ ಕೀರ್ತಿ ಬೊಡ್ಚಿ ಎನ್ನೊಟ್ಟಿಗೆ ತನ್ನ ಮಾತೆರೆಗಲ ಆ ಕೀರ್ತಿ ಬರಡು ಆ ಮಾತೆರ್ಲ ಆ ಪೊರಂಬಾಟ ಪಾಲ್ ಪಡೆಯೋಡು ಪನ್ಪನ ಒಂಜಿ ಮಾರಿಬಲ್ಲ ಉದಾತ್ತವಾಯನ ಆ.
ಅರ್ಡ ಆದರ್ಶ ಇತ್ತನ ಐನದಾದ್ರ ಆರ್ ಅರ್ನ ಒಟ್ಟಿಗೆ ಬೇಲೆ ಮಂತಂತನ ಅವರಿಯಾಗಿ ಅಂಚಿತನ ಅವಕಾಶ ಕೊರದು ಚರಿತ್ರೆಡುಂಜಿ ಆಯನ ಪುದರ್ ದಾಖಲಾಪ್ ಲೆಕ್ಕ ಪಣಿಯಾಡಿಯರ್ ಮನ್ಪುವೆರ್. ಐನದಾದ್ರನೆ ಯಾನ್ ಅರ್ನ ಧರ್ಮಪತ್ನಿ ಮಲ್ಪ ನೆನಪು ಮಂತನಿ ದಯಪಂಡ ಅರೆಗ್ಲ ಒಂಜಿ ಆ ಬರೇಪುನ ಪ್ರೇರಣೆಯನ್ನು ಕೊರಡ್ದಾದ್ರ ಇನಿಕ್ ನಮ್ಮ ನಡುಟು ಎತೋ ಪೊಣ್ಣು ಪೊಂಜೋನಕ್ಲು ಬರವುದಕ್ಲು ಲೇಖಕಿಯರು ಉಲ್ಲೇರ್ ಅಕ್ಲಿಗೆ ಮಾತೆರೆಗ್ಲ ಪ್ರೇರಣೆ ಆದ ಪುನರ್ ಪಣಿಯಾಡಿಯರ್ನ ಧರ್ಮಪತ್ನಿ. ಪಣಿಯಾಡಿಯರ್ನ ಸೇವೆ, ಪಣಿಯಾಡಿಯರ್ನ ಬುಡದಿ ಎಲ್ಲ ಪಣಿಯಾಡಿಯರ್ನ ಆ ಸ್ವಾತಂತ್ರ್ಯ ತ್ಯಾಗಡ್ ಪಾಲ್ಪಡೆಯಿನಾರು. ಮಹಾತ್ಮ ಗಾಂಧಿಯರು ಸಾವಿರದ ಒಂಬೈನೂರ ಮುಪ್ಪತ್ನಾಲ್ಕಿಗೆ ಈ ಉಡುಪಿಗೆ ಬಂದಾಗ ಅಜ್ಜರಕಾಡು ಮೈದಾನ ಮಲ್ಲ ಸಭೆ ಹಾಕೊಂಡು ಆ ಸಭೆಟ್ಟು ಆ ಮಹಾತ್ಮ ಗಾಂಧಿಯರಿಗೆ ಪಣಿಯಾಡಿಯರ ಧರ್ಮಪತ್ನಿ ಆ ಭಾರತಿ ಬಾಯಿ ಪಣಿಯಾಡಿ ಆ ಡಪ್ಪುನ ಬಂಗಾರಲಿನ ಮಾತ್ರ ಕೊನೋದು ಗಾಂಧಿಯರನ್ನ ಕೈಟು ದೀಪಿಯರಿಗೆ ಅಲ್ಲಿ ಏತ್ ಮಲ್ಲ ತ್ಯಾಗ ಅಂದು ಆ ಪಣಿಯಾಡಿಯರ್ನ ಒಟ್ಟೊಟ್ಟಿಗೆ ಪಂಡ ಪಣಿಯಾಡಿಯರು ಆರು ಸ್ವಾತಂತ್ರ್ಯ ಹೋರಾಟಡ್ ಒಂಜಿ ಮಲ್ಲ ಪುಗರ್ತೆ ಪಡವಡಂದಾಂಡ ಅತ್ತನ ಐತೊಂಜಿ ಲೀಡರ್ಶಿಪ್ ದೆತ್ತನೋಡಂದಾಂಡ ಅರ್ನ ಧರ್ಮಪತ್ನಿನೆಲ್ಲ ಸಹಕಾರ ಇತ್ತನಲ್ಪ. ಧರ್ಮಪತ್ನಿಲ ಯಪ್ಪ ಮೇರು ಗಾಂಧಿಯರು ಉಡುಪಿ ಬರ್ಪೇರ ಆಯ್ದ ಬೊಕ್ಕ ಖಾದಿ ದಾರಿ ಅದೇ ಅರೆ ಅರ್ನ ಇಡೀ ಜೀವನನ ಮನ್ಪುವೆರ್. ಆ ಒಂಜಿ ಪ್ರತಿಜ್ಞೆ ಸ್ವೀಕಾರ ಮನ್ಪುವೆರ್. ನಮ್ಮ ಇಂಚ ಕುಡ್ಲದ ಊರುಡು ಕಾರ್ನಾಡು ಸದಾಶಿವರಾಯರನ್ನು ನಮ್ಮ ಗಾಂಧಿಯರನ್ನ ಪನ್ಪನೆ ಅಂಚನೆ ಉಡುಪಿದ ಭಾಗಡ್ ಖಂಡಿತವಾದಲ ಪಣಿಯಾಡಿಯರು ಈ ಉಡುಪಿ ಭಾಗದ ಗಾಂಧಿಯರ ಆದಿತ್ತನಾರೆ. ಪಣಿಯಾಡಿಯರ್ನ ಒಂಜೊಂಜಿ ಅರ್ನ ಆರು ಪತ್ರಕರ್ತರಾದಲ ಅಂತರಂಗ ಪನ್ಪನೊಂಜಿ ವಾರಪತ್ರಿಕೆಯನ್ನು ಪಬ್ಲಿಷ್ ಮಂತೊಂದು ಉಪ್ಪುವೆರು. ಆ ಆ ಪತ್ರಿಕೆ ಇಟ್ಲ ಅರ್ನ ಧರ್ಮಪತ್ನಿಗೆ ಸಲಹೆಗಾರರಾದ ಅವಕಾಶ ಕೊರ್ಪೇರು. ಪಂಡ ಆ ಕಾಲಡೆ ಒಂಜಿ ಮಹಿಳಾ ಸಮಾನತೆನ ಆರು ಇಂಚ ಜಾರಿಗೆ ಕೊನತದುಪ್ಪುವೆರು ಪನ್ಪುನೇನು ನೇನು ಮಾತ ನಮಕ್ ತುಯರಾಪುಂಡು. ಅರ್ನ ಚರಿತ್ರೆಯನ್ನು ನಮ್ಮ ತೆರಿಯೊಂದು ಪಂಡ ಬಾರಿ ಮಲ್ಲ ತ್ಯಾಗಿ, ಬಾರಿ ಮಲ್ಲ ಕೊಡುಗೆ ಕೊರ್ನಾರು. ಇನಿ ನಮ್ಮ ಮುರಣಿ ಮುರಣಿ ಸ್ವಾತಂತ್ರ್ಯ ದಿನಾಚರಣದ ಆ ಸಂಭ್ರಮ ಪಾಲ್ಪಡೆಯ ಐತ ಮಾತ ಆ ಸಂಭ್ರಮಡ್ ಅವು ಪಣಿಯಾಡಿಯರ್ನ ಚಿತ್ತನ, ಕರ್ನಾಟಕ ಸದಾಶಿವರಾಯರ್ನ ಚಿತ್ತನ, ಕುದುಮಲ್ ರಂಗರಾಯರ್ನ ಚಿತ್ತನ ಕಲ್ನ ತ್ಯಾಗದ ಫಲನ ನಮ್ಮ ಇನಿ ಆ ಫಲನ ನಮ್ಮ ಅನುಭವಿಸೊಂದುಲ್ಲ. ಕೊರ್ನ ಕೊಡುಗೆಲ ಬಾರಿ ಮಲ್ಲ ಉಂಡು. ತುಳುಟು ಬರವು ಬರೆಯೋಡು, ತುಳು ಸಂಘಟನೆ ಆವಡು, ತುಳು ರಾಜ್ಯ ಆವಡು ಪನ್ಪುನ ಮಾತ ಮಲ್ಲ ಮಲ್ಲ ಕನ ಇತ್ತನರ್ನೊಟ್ಟಿಗೆ. ಆ ಪೊರ್ತುಗು ಕಿಲ್ಲೇರು, ಶೀನಪ್ಪ ಹೆಗಡೆರು ಇಂಚಿನ ಮಾತ ಒಟ್ಟು ಮಂತದ ಆರು ತುಳು ಕೂಟ ಅತನದಂಡ ತುಳು ಬರವುದಕಲ್ನ ಕೂಟ ತುಳು ಪುಸ್ತಕ ಬರಡು ಪನ್ಪನ ಒಂಜಿ ಅಭಿಲಾಷೆಡ್ ದಿಂಜ ಬೆಂದನಾರು. ಮಾತ ನಿಕ್ಲು ಮಾತ ತೆರಿದನೇ ಆ.
ಯಾನೊಂಜಿ ಈ ಪೊರ್ತುಡು ನೆನಪು ಮಂತೊನ್ನ ಇದು ಮಾತ್ಮಲ್ಲ ಮಹಾಮಲ್ಲ ಒಂಜಿ ಪುಣ್ಯಾತ್ಮಕ್ ಆ ಪುಣ್ಯಾತ್ಮನ ವರ್ಷಡೋರ ಈತ್ ಪೊರ್ಲುದ ಒಂಜಿ ಲೇಸುಡು ನೆನಪು ಮನ್ಪುನ ಚಿತ್ತನ ಒಂಜಿ ಕಾರ್ಯನ ತುಳುಕೂಟದಕ್ಲೆ ಮಂತೊಂದು ಬೈದರು. ನಿಜವಾದಲ ತುಳುಕೂಟದಕ್ಲೆಗ್ ನೂದು ನಮಸ್ಕಾರನೆ ಪಂಪ ದಯಪಂಡ ಪಣಿಯಾಡಿಯರು ಈತ ಮಲ್ಲ ತ್ಯಾಗಿ ಈತ ಮಲ್ಲ ಕೊಡುಗೆ ಕೊರ್ನಾರು ತುಳುಕಾದ್ ಬೊಕ್ಕ ನಮ್ಮ ಸ್ವಾತಂತ್ರ್ಯ ಹೋರಾಟಗಾದ. ಬಹುಶಃ ಈ ತುಳುಕೂಟ ಅತ್ತನ್ ಅನ್ನ ಪಿದೈ ಒಲ್ಪಲ ಪಣಿಯಾಡಿಯರ್ನ ನಮ್ಮ ನೆನಪು ಮನ್ಪು ಜನ ಅಂದ್ ಎಂಕ್ ತೋಜೊಂದುಂಟು. ಬಹುಶಃ ಒಲ್ಪಲ ಬೇತೆ ಒಲ್ಪಲ ನಮ್ಮ ಪಣಿಯಾಡಿಯರ್ನ ನೆನಪುಡು ನೆಂಪುಡು ಅದಾದಂಡ್ಲ ಲೇಸ್ ಆವಡು ಅತ್ತನ್ ಪ್ರಶಸ್ತಿ ಆವಡು ಮನ್ಪುನ ತೋಜಿ. ಬಹುಶಃ ಒಂಜಿ ವೇಳೆ ಬೆಂಗಳೂರು ದಂಚಿತನ ಪ್ರಾಂತ್ಯಡ್ ಇನಿ ಪಣಿಯಾಡಿಯರ್ ಅರ್ನ ಆ ಕಾಲದ ಪೊರಂಬಾಟ ಮಿನಿ ನಡ್ತದ ಇಡೀ ರಾಷ್ಟ್ರಕ್ಕೆ ಬಾರಿ ಮಲ್ಲ ಅಂಚಿನ ರಾಷ್ಟ್ರ ನಾಯಕರಾದ ನಮ್ಮ ಎಂಚಿನ ತಿಲಕರು, ಗೋಖಲೆರು, ಪಟೇಲರು, ಗಾಂಧಿಯರು ಮಲ್ಪ ಅಕಲ ಮಾತ ಸಾಲಡ್ ಸೇರ್ದು ಪೋತುವೆರು. ಆಂಡಲ ನಮ ಬೇತೆ ಮರ್ಗಿಲಿಡ್ಲ ಪಣಿಯಾಡಿಯರೇನು ನೆನಪು ಮನ್ಪುನಂಚಿತನ ಕಾರ್ಯನ ಮನ್ಪೊಲಿ. ಕುಡ್ಲ ಮಾತ್ರ ಅತ್ತಂದೆ ಬೆಂಗಳೂರುಡ ಅತ್ತಕ್ ಉಡುಪಿ ಮಾತ್ರ ಅತ್ತಂದೆ ಕುಡ್ಲಡ ಬೆಂಗಳೂರುಡ ಈ ನೆಲೆಟ್ ನಮ್ಮ ಆಲೋಚನೆ ಮನ್ಪುನ ಅಗತ್ಯ ಉಂಟು. ಬಹುಶಃ ಸರ್ಕಾರ ಅಲ್ಲ ಓವಾಂಡ್ಲ ಒಂಜಿ ಸ್ವರೂಪಡ್ ಪಣಿಯಾಡಿಯರ್ನ ಪುದರ್ನ ನೆಂಪು ಮನ್ಪುನಂಚಿತ್ತನ ಒಂಜಿ ಅಡ್ಡೆ ಮೌಲಿಕವಾಯಿನ ಪ್ರಶಸ್ತಿನ ಸ್ಥಾಪನೆ ಮನ್ಪುನಂಚಿತ್ತನ ಅತ್ತನದಾಂಡ ಓವಾಂಡ್ಲ ಮಲ್ಲ ಮಟ್ಟದ ಒಂಜಿ ದತ್ತಿನಿಧಿಯೋ ದತ್ತಿ ಪೀಠನೋ ಅತ್ತಂಡ ಅಕಾಡೆಮಿದಲ್ಲ ಎಂಕೆಲ್ಲ ಚಿಂತನೆ ಮನ್ಪೊಲಿ. ಎಂಕಲ್ನ ಸದಸ್ಯರು ಮಾತೊಲ್ಲೇರು ನಿಕ್ಲ ಮಾತ ನಿಕ್ಲ ಮಾತ ಸಲಹೆ ದೆತ್ತೊಂದು. ದಾಯಪಂಡ ಪಣಿಯಾಡಿಯರ್ನ ತ್ಯಾಗ ಬೊಕ್ಕ ಕೊಡುಗೆ ಅವು ಐನ ನಮ್ಮ ಒಂಜಿ ಶಬ್ದಡ್ ಅತನ ಒಂಜಿ ವಾಕ್ಯಡ್ ಅತನ ಒಂಜಿ ದಿನಟ್ ಐನ ಪಂಡದು ಮುಗಿಪುನತ್ ಆತ ಮಲ್ಲ ಆ ಕೊಡುಗೆ ಕೊರ್ನರೆಗ್ ನಮ್ಮ ನಿರಂತರವಾದ ನಮ್ಮ ಅರಿನ ನೆಂಪು ದೀವೊಂದು ಕೊಡು. ನಮ್ಮ ದಾದಾತನ ಪಂಡ ನಮ್ಮ ವ್ಯವಸ್ಥೆಡ್ ನಮಕ್ ನಮ್ಮ ಕೋಡೆದ ಚರಿತ್ರೆನೇ ನಮ್ಮ ಮರೆತು ಬಿಡ್ಪ. ಅಂಚಾದ ನೂದು ವರ್ಷಕ್ಕೆ ದುಂಬುದ ಚರಿತ್ರೆ ನಮಕ್ ಸ್ವಾಭಾವಿಕವಾದ ನಮ್ಮ ವಿಸ್ಮೃತಿಗೆ ಪೋವೊಂದುಂಡು. ಅಂಚಿತನ ಪೊರ್ತುಡು ಅರೆನೊಂಜಿ ಎಡ್ಡೆ ರೀತಿಡ್ ನೆಂಪು ಮಂತೊಂದು ಅರ್ನ ಪುದರ್ಡೊಂಜಿ ಎಡ್ಡೆ ನನಾತ್ ಈ ತುಳುಕೂಟದ ಕ್ಲೆಂಚ ಒಂಜಿ ಎಡ್ಡೆ ಮೌಲಿಕವಾಯಿನ ಲೇಸ್ದ ಮುಖಾಂತರ ಅರೆ ನೆಂಪು ಮಂತೊಂದುಲ್ಲರ ಆ ರೀತಿದ ಅರ್ನ ಪುದರ್ಡ್ ನನಾತ್ ದಾದಾಂಡ್ಲ ಎಡ್ಡೆ ಮೌಲಿಕವಾಯಿನ ಬೇಲೆ ಆಪನ ಬಾರಿ ತುರ್ತು ಅಗತ್ಯ ಉಂಡೊಂದು ಯಾನ್ ಈ ಪೊರ್ತುಡು ಪನ್ರೆ ಬಯಸೊಂದುಲ್ಲೆ. ತೃತೀಯ ಭಾಷೆ ಅದು ಇನಿ ನಮ್ಮ ಹೈಸ್ಕೂಲ್ ಹೈಸ್ಕೂಲ್ ಮತ್ತು ಜಾರಿ ಉಂಟು. ದಕ್ಷಿಣ ಕನ್ನಡ ಉಡುಪಿಡು ನಮ್ಮ ಸುಮಾರು ಒಂಜಿ ಪತ್ತು ನಲ್ಪ ಶಾಲೆಡು ಉಂಟು. ಅಂಡ ನಮ್ಮ ತಾಕತ್ತಿಗೆ ನಮ್ಮ ಮುಂಡಾಸಿಗೆ ಒಂದು ಯಾವಂದು ನಮ್ಮ ಶಾಲೆ ಎತ್ತುಂಡು. ದಕ್ಷಿಣ ಕನ್ನಡ ಸುಮಾರು ಐನೂರು ಹೈಸ್ಕೂಲ್ ಉಂಟು ಪ್ರೌಢಶಾಲೆಗಳು. ಉಡುಪಿಡು ಸಾಧಾರಣ ಮುನ್ನೂರು ಮುನ್ನೂತ್ತೈವ ಹೈಸ್ಕೂಲ್ ನಾತ್ ಉಂಟು. ಇಂಚಿತ ನಲ್ಪ ನಮ್ಮ ಸುಮಾರು ಒಂಜಿ ನಲ್ಪ ಶಾಲೆಡ್ ಮಾತ್ರೆ ಇನಿ ಪ್ರವೇಶ ಆದ ಉಲ್ಲ.
ಐದು ಬೊಕ್ಕದ ಅವಧಿ ಮಾನ್ಯ ಎ ಸಿ ಭಂಡಾರಲನ ಅವಧಿ ಯಾನ್ಲಾರ್ನೊಟ್ಟಿಗೆ ಪದುಕೆ ಆದಿತ್ತೆ. ಎರಡ್ ಸಾವಿರದ ಪದಿನೇಳು ಪದಿನೇಳು ಮನ ಅವಧಿಡ್ ಭಾರಿ ಪ್ರಯತ್ನ ಮಂತದ್ದು, ಒತ್ತಾಯ ಮಂತದ್ದು mangalore ವಿಶ್ವವಿದ್ಯಾನಿಲಯದ ಪದವಿ ಶಿಕ್ಷಣದ ಉಲಾಯಿಡ್ ತುಳುನು ಪ್ರವೇಶ ಮನ್ಪುಲೆಕ್ಕ ಮಂತದ. ನಮ್ಮಡ ಏನ್ ಪನ್ಲೆಕ್ಕನೆ ತುಳು ಭಾಷೆ ನಮ್ಮ ಪುನಕಲೆ ಸುಮಾರು ಜನ ಉಲ್ಲೆರ್. ನಮ್ಮಡ ಸುಮಾರು ಕಾಲೇಜಲ್ಲಿ ಉಂಡು, ರಡ್ಡ್ ಕಾಲೇಜಿಡ್ ಮಾತ್ರ ತುಳುನು ಪ್ರವೇಶ ಮನ್ಪೆರೆ ಸಾಧ್ಯ ಆತಂದ್ರೆ. ಕುಡ್ಲದ ರಥಬೀದಿದ ಸರ್ಕಾರಿ ಕಾಲೇಜ್ ಇಡ್ಲ, ಮೂಡಬಿದಿರೆದ ಆಳ್ವಾಸ್ ಕಾಲೇಜ್ ಇಡ್ಲ. ಅವೇ ಎ ಸಿ ಭಂಡಾರ್ಲು ಅಧ್ಯಕ್ಷರಾಯನ ಪೊರ್ತುಡೆ master degree M A Tulu ಅವೇ mangalore ಯೂನಿವರ್ಸಿಟಿ ಮನ್ಪಾಯ ಬಾರಿ ಐಕ್ ಒಂದರ್ಥ ಪೊರಂಬಾಟನ ನಡತಿತ್ತು. ಆ ಪೊರ್ತುಗು ಕುಡ್ಲದ ಯೂನಿವರ್ಸಿಟಿ ಮೈಸೂರುದ ಭೈರಪ್ಪೇರು ವೈಸ್ ಚಾನ್ಸಲರ್ ಆದಿತ್ತೇರು. ಅರೆಗಾತ ಮಲ್ಲ ಮಟ್ಟದ ಅಂದಾಜು ಇಜ್ಜಾಂಡ್ ಮೆಕ್ಕಲ್ ನಂಜಿ ರಡ್ಡಿ ಜಿಲ್ಲೆಡ್ ಮಾತ್ರ ಅಪ್ಪನ ಒಂಜಿ ತುಳುಕು ಇಂಕೆಲ ಮಾಸ್ಟರ್ ಡಿಗ್ರಿ ಮತ್ತ ಕೊರಡ ಅಂದ್ ಎಸ್ ಸಿ ಭಂಡಾರ್ಲು ಅರ್ನೊಟ್ಟಿಗೆ ಪಕ್ಕ ಪ್ರಭಾಕರ್ ನೀರ್ಮಾರ್ಗ ಮಾತಿತ್ತೇರು. ಅರ್ನ ಕುಡ್ಲದ ಯೂನಿವರ್ಸಿಟಿ ಇತ್ತೇರು. ಇಂಕೆಲ ಮಾತ ಪೋತು ಬಾರಿ ಒತ್ತಾಯ ಮಂತದು. ಬೊಕ್ಕ ಅಂಚಿಡ್ದು ಮಾನ್ಯ ವೀರಪ್ಪ ಮೊಯ್ಲಿಯರ್ಡ ಮಾತ ಒಂಜಿ ಪಾತೆರ ಪನ್ಪಾದ ಏನಾದ್ರ ಅರ್ ಒತ್ತುಂಟೇರು. ಸರ್ ನಿಕ್ಲೆ ಗೊತ್ತುಂಟು ಸರ್ಕಾರದ ವ್ಯವಸ್ಥೆ ಇಂಚ ಪಂಡ ಖಾಲಿ ಒತ್ತು ಒತ್ತು ಬಿಟ್ಟಿಗೆ ಅಲ್ಪ ಎಲ್ಲ ಜಾರಿ ಆಪುಜಿ. Board of studies the meeting ಎಲ್ಲ ಸುರೂತ ಸರ್ತಿಗೆ ಯೂನಿವರ್ಸಿಟಿ ಪಿದಾಯಿ ಅಕಾಡೆಮಿದ ಚಾವಡಿಗೆ ಕೊನತದ್ದು ಎ ಸಿ ಭಂಡಾರ್ಲು ಅಪಗ ಪ್ರೊಫೆಸರ್ ಬಿ ಶ್ರೀರಾಮ್ ಶೆಟ್ಟರ್ ಇತ್ತೇರು, ನಾಗಪ್ಪ ಗೌಡ್ರು ಇಂಚಿತನಕ್ಲೇನ್ ಮಾತ ಕುಲ್ಲಾದ್ ದಾದ ಸಿಲೆಬಸ್ ಬೋರ್ಡ್ ಅಂತ ಪನ್ಪುನೇನ್ ಮಾತ ತಯಾರು ಮನ್ಪಾದ್ ದುಂಬದ ಆಗಸ್ಟ್ ಗಾನಾಗ ಅವು ಜಾರಿಗೆ ಬತ್ತನ ಅನುಷ್ಠಾನ ಅಂಡ್ ಎರಡ್ ಸಾವಿರದ ಪದಿನೆನ್ಮ ಆ ನೆಡ್ದಿನ ಮುಟ್ಟ ಸುಮಾರು ಆಜಿ ಬ್ಯಾಚ್ ದಾಖಲೆ ತುಳು ಎಂ ಎ ಮಂತದ್ದು ಪಿದಾಯಿ ಬತ್ತೇರು. ನಿಕ್ಲ ಕೇನ ತುಳು ಎಂ ಎ ಮಂತದ ದಾದ ಮನ್ಪೇರ ಹಾಕೊಂಡು ಬೇಲೆ ದಿಕ್ಕೊಂಡ ಅಂಡ ನಮ್ಮ ಇನಿ ಒಲ್ಪ ಪೋಂಡಲ ವಾ ವೇದಿಕೆ ಇಡ್ಲ ಅತ್ತಂಡ ವಾ ಒಂಜಿ ಶೈಕ್ಷಣಿಕ ವ್ಯವಸ್ಥೆ ಇಡ್ಲ ನಮ್ಮ ಬಾರಿ ಪೆರ್ಮೆಡ್ ಪಂಡನೊಲಿ ಎಂಕಲ ಎಲ್ಲೆ ಪ್ರಾಂತ್ಯಡ್ ಪಾತೆರ್ನ ಭಾಷೆ ಅಂಡಲ ಒಂಜಿ ಯೂನಿವರ್ಸಿಟಿಡ್ ಮಾಸ್ಟರ್ ಡಿಗ್ರಿ ಕೊರ್ಪುನಂಚಿತ್ತನ ವ್ಯವಸ್ಥೆ ಮಂತದ ಅಂದ್ ಜಾರಿ ಆದ ಉಂಡು ಒಂದು. ಇನಿ ತುಳು ಎಂ ಎ ಎಂದು ನಮ್ಮ ಒಲ್ಪಲ ಈ ದೇಶ ತನ್ನ ಪಿದಾಯಿಟ್ಲ ಪಣಂದ್ ಬರ ಈ ತೋಜನ ಇನ್ ತುಳುನು ಆ ತುಳುತ ಬಗ್ಗೆ ಅಧ್ಯಯನ ಮನ್ಪೆರೆ ಬರ್ಪೇರು. ಮುರಣಿ ಎಂಕಲ ಒಂಜಿ ಹೈಸ್ಕೂಲ್ದ ಜೋಕುಲೆ ಒಂಜಿ ಕಾರ್ಯಾಗಾರ ಮಂತಿತ್ತ ಅಂತ ಹೈಸ್ಕೂಲ್ದ ಜೋಕುಲ್ನ ಎದುರು ಪಾತೆರ್ನ ಒಂಜಿ ಪಾತೆರ ಪಂಡಲ್ ಯಾನ್ ಸುರೂತ ಬ್ಯಾಚ್ದ ತುಳು ಎಮ್ಮೆಗೆ ಸೇರ್ನಿ ಎರಡ್ ಸಾವಿರದ ಪದಿನೆಂಟು ಮಾಡು ಏರ ಎನ್ನ ದೋಸ್ತಿಲ್ ಬತ್ತದ ಪಂಡೇರು ತುಳು ಎಮ್ಮೆ ಆತನಿಗೆ ಅವಳ ಬಯ್ಯದ ಪೊರ್ತುದ ಕ್ಲಾಸ್ ಉಂಟಿಗೆ ಪೋಯರ ಮಾತ ಬಾರಿ ಅನುಕೂಲ ಉಂಟು ಒಂದು ಅಂಚ ಇಲ್ಲಡ ಮಾತ ಪಾತೆರ್ದನಗ ಆ ಒಂದು ಪಂಡೇರು ಬೊಕ್ಕ ಸುಮಾರು ಜಿಜ್ಞಾಸೆ ಅಂಡ್ ಇಂಚಿನ ತುಳುಟು ಬೋದು ಎಮ್ಮೆ ಮನ್ಪುನಿ ಇಲ್ಲಡ ಪಾತೆರ್ನಿ ತುಳು ಇದೈ ಬತ್ತಲ್ಲ ತುಳುವೇ ಪಾತೆರ್ನಿ ನನ್ನ ತುಳುಟು ಎಮ್ಮೆ ಮಂತದ ಇಂಚಿನ ಕಲ್ಪೆರೆ ಉಂಟು ಇಂಚಿನ ತೆರಿಯರೆ ಉಂಟು ಒಂದು ಆ ಪಣ್ಣು ಮಗಲ್ ಪಣ್ಣ ಪಾತೆರ ಯಾನ್ ಒಂದುವೇ ಆಲೋಚನೆ ಒಂಜಿ ವಾರ ಎನ್ನ ಕಾಲೇಜಿಗೆ ಪೋಂತೆ ರಡ್ಡು ವರ್ಷ ಆಯಿ ಬೊಕ್ಕ ಇಂಕಾಂಡ್ ಯಾನ್ ತುಳು ಎಮ್ಮೆಗೆ ಪ್ರವೇಶ ದೆತ್ತೊನ್ನ ಪೊರ್ತುಡು ಎಂಕ್ ತುಳು ತುಳು ಭಾಷೆ ತುಳು ಸಂಸ್ಕೃತಿ ತುಳುನಾಡದ ಬಗ್ಗೆ ತೆರಿದಿತ್ತಿನಿ ಖಾಲಿ ಐದು ಪರ್ಸೆಂಟ್ ಮಾತ್ರ. ಯಾನ್ ರಡ್ಡು ವರ್ಷ ಮುಗಿತಾಗ ಗೊತ್ತಾಂಡ್ ಸ್ವಲ್ಪ ಐದು ಪರ್ಸೆಂಟ್ ಏನು ತೆರಿಯುವ ನೇರ ಖಾಲಿ ಇತ್ತನೆಂದು. ಆತು ಮಲ್ಲ ಜ್ಞಾನ ಭಂಡಾರ ಜ್ಞಾನ ಪರಂಪರೆ ನಮ್ಮ ತುಳುಟು ಉಂಡು ಒಂದು. ಇವು ಆ ಪೊಣ್ಣು ಮಗಲ್ ಪಣ್ಣ ಪಾತೆರ ನಮ್ಮ ಏತೋ ನಮ್ಮ ದಿನನಿತ್ಯದ ಪಾತೆರ ಕೇನ್ನಪ್ಪನ ದಾದ ಉಂಟು ತುಳುಟು ದಾದ ಉಂಟು ಅಂತ ತುಳುಟು ಏತೋ ವಿಚಾರಲುಂಟು ನಮ್ಮ ತೆರೆಯೊನ್ನ ಅಂಚಿತನ ನಮ್ಮ ಮೌಖಿಕ ಪರಂಪರೆ ಅಪ್ಪು, ನಮ್ಮ ಸಾಹಿತ್ಯಿಕ ಪರಂಪರೆ ಅಪ್ಪು, ನಮ್ಮ ನಮ್ಮ ಜವನೇರಿಗೆ ದಾನೇತನ ಬಂಡ ತುಳು ತುಳು ನೋರಿ ಪಾವನಿಂಚ ಬಂಡ ಭೂತ ಕೋಲದಡಿ ಪೋಪನಿ ಫೋಟೋ ದೆಪ್ಪನಿ ವಿಡಿಯೋ ದೆಪ್ಪನಿ ಅಪ್ಲೋಡ್ ಮನ್ಪನಿ ತುಳು ಇಂಡಂದು ಬಗ್ಗೆ ಎದುರುಕತೆ ಅಂಚಿನ ಸಾವಿರ ವಿಚಾರಲು ನಮ್ಮಡ ತೆರಿಯನ್ನ ಅಂಚಿನ ತಿರುಡಾಯನ ಚಿತ್ತನ ಅಗತ್ಯಲು ನಮ್ಮಡ ಉಂಟು. ಐನು ನಮ್ಮ ದುಂಬುದ ಜನರೇಷನ್ಗೆ, ನಮ್ಮ ಜೋಕ್ಲೆಗೆ, ನಮ್ಮ ಕಾಲೇಜಿ ಪಪ್ಪನ ಜೋಕ್ಲೆಗೆ ತೆರಿಪಾದ ಕೊರ್ಪನ ಬಾರಿ ಮಲ್ಲ ಅಗತ್ಯ ಬೊಕ ತುರ್ತು ಉಂಟು ತುರ್ತು ಉಂಟು. ಯುನೆಸ್ಕೋ ಪಂತ ನಿಕ್ಲೆ ಮಾತ ಗೊತ್ತುಂಟು. ಸುಮಾರು ಎಲ್ಲಿಯ ಭಾಷೆಯಲ್ಲಿ ಬಾರಿ ಕಷ್ಟದ ಅತನ ಅಳಿವಿದ ಅಂಚಿಗೆ ಬರ್ಪಣ ಚಿತ್ತನ ಸನ್ನಿವೇಶಲು ಉಂಟು ಉಂಟು ಉಂಟು. ಸತ್ಯ ಅಲ್ಲ ಸತ್ಯ ಅಲ್ಲ ನಮ್ಮ ಇನಿ ಒಂಜಾತು ಜನ ಒಂತೆ ತುಳು ಪಾತೇರುವ ಸತ್ಯ ಅಂಡ ನಮ್ಮ ಜೋಕ್ಲೆ ತುಳು ಪಾತೇರುವ ನಮ್ಮ ಅನಿವಾರ್ಯವಾದ ಇಂಗ್ಲಿಷ್ ಮೀಡಿಯಂ ಅದನ್ನ ಕನ್ನಡ ಶಾಲೆಗೆ ಪೋವೊಂದುಲ್ಲ. ಈ ಪೊರ್ತುಡು ಜೋಕ್ಲು ಬತ್ತದ ಇಲ್ಲಡೆ ತುಳು ಪಾತಿರ್ವೇರ, ಅಪ್ಪೆ ಅಮ್ಮೆ ಮಾತ್ರ ತುಳು ಪಾತಿರ್ವೇರ, ಇದು ಮಾತ್ರ ಪ್ರಶ್ನೆ ಉಂಟು ಪ್ರಶ್ನೆ ಉಂಟು. ಏನಾದ್ರ ಶೈಕ್ಷಣಿಕ ವ್ಯವಸ್ಥೆದ ಉಲಾಯ್ಡ್ ನಮ್ಮ ಒಂದು ಪ್ರಬಲವಾದ ಪೋಂಡ ಮಾತ್ರನೇ ನಮ್ಮ ತುಳು ನನ್ನ ಐವ ವರ್ಷಗ ಅಥವಾ ನನ್ನ ನೂದು ವರ್ಷಗ ದುಂಬು ಪೋಯರೆ ಸಾಧ್ಯತೆ ಉಂಟು ಸಾಧ್ಯತೆ ಉಂಟು. ಅಧ್ಯಕ್ಷರ ನಮಿತ್ತು ಬಾರಿ ಮಲ್ಲ ಪವಾದ ಬಿದ್ದನು ಮುಜೆ ತಿಂಗಳು ದಿನ ಬಂಗಾನ ಖುಷಿಯ ಸಂಭ್ರಮನ ಐತ ಬಗ್ಗೆ ರಡ್ಡು ಚಿತ್ರ ಮನ್ಪಲೆ ರಡ್ಡು ಪಾತೆರ ಬರೆಯಲಿ ಎಂದು ಅಪಗ ಜೋಕುಲು ಹಿರಿಯ ಕಂಡ ಕೇನುವ ಒಂಜಿ ರಡ್ಡು ಬೂಕು ಓದುವ ಐದು ಎಲ್ಲೇ ಪ್ರಾಯದ ಜೋಕುಲೆಗೆ ಮುಂತಿತ್ತ ಆಟಿದ ತಿಂಗೊಳ್ಳು ನಿಕ್ಕಲ ಊರುಡು ಅತ್ತನ ನಿಕ್ಕಲ ಶಾಲೆಗೆ ಪೋನಾಗ ಇಂಚಿನ ತುಯರ ತಿಕ್ಕೊಂಡು ಕಂಡದ ಬರಿಟ್ಟು ಗುಡ್ಡೆದ ಬರಿಟ್ಟು ತೋಟದ ಬರಿಟ್ಟು ಮೀನ ಲಾಂಬುವ ದೇವುವ ಐತೊಂದು ಚಿತ್ರ ಮನ್ಪಲೆ ಜೋಕುಲಿಗೆ ಒಂಜಲ್ಲಿ ಪ್ರಜ್ಞೆ ಕೊರ್ಪು ಪರಿಸರ ಪ್ರಜ್ಞೆ ಕೊರ್ಪನ ನೆನೆ ಮನತೆಲ್ಲ ಮನ್ಪೊಡೊಂದತ್ತು ಇಂಚ ಸಾಧ್ಯತೆ ಉಂಟು ಒಂದು ಸಾಧ್ಯತೆ ಉಂಟು ಒಂದು. ಆ ಬಂದುಲೆ ತುಳು ಕಲ್ಪಾವನ ಶಿಕ್ಷಕರಲ್ಲಿ ನಮ್ಮ ಎದುರು ಅಕ್ಲು ಈ ಪಾತೆರಲ್ಲ ಪನ ಪನೋಡಪ್ಪ ಎಂಕ್ಲು ಎಂಕಲ ದುಡ್ಡುನು ಅಕಾಡೆಮಿ ದುಡ್ಡುನು ಐನ್ ಸದ್ವಿನಿಯೋಗ ಮನ್ ಪೊಡೋದು ಪನ್ಪನಂಜಿ ಕಾಳಜಿಗಾದ್ರೆ ಆನೆ ಪನೊಂದುಲ್ಲೆ. ಅಕಲೆ ಸುಮಾರು ವರ್ಷ ಹಿಡಿದು ಅಕಾಡೆಮಿ ಕೊರುವಂತ ನಂಚಿನ ಗೌರವಧನ ತಿಕ್ಕದಿಚ್ಚಾಂಡ್ ಬತ್ತದಿಚ್ಚಾಂಡ್ ಅವು ಯಾಪ ಪಾಲ್ತಾಡಿಯರು ತುಳುನು ಒಂದು ಸಬ್ಜೆಕ್ಟ್ ಆದ ಒಂದು ಅನುಷ್ಠಾನ ಮನ್ಪಾಯರ ಆನೆದಿಂಚೆಲ್ಲ ತುಳು ಅಕಾಡೆಮಿ ಅಕಾಡೆಮಿ ಒಂಜಿ ಗೌರವಧನ ಕೊರೊಂತಾನೆ ಸರ್ಕಾರ ಕೊರ್ಪನ ಎಂಟೆಂಕ್ಲು ಕೊರ್ಪ ಅಂದು ಎಂಕಲ ಇನಿ ಬೇಡಿಕೆ ಉಂಟು ಅತಿಥಿ ಶಿಕ್ಷಕರಾದ ಅಕ್ಲೆನ್ ಘೋಷಣೆ ಮನ್ಪೋಡು ಒಂದು ಆ ನಿಟ್ಟಿನ ಪ್ರಕ್ರಿಯೆ ಎಲ್ಲ ಆ ಒಂದು ಪ್ರಕ್ರಿಯೆ ಸರ್ಕಾರದ ದುಂಬು ದೀತ ಇತ್ತೆ ನಮ್ಮ ನಿರೀಕ್ಷೆ ಮಂತೊಂದುಲ್ಲ ಐಕ್ ಬೋಡೈನ ಮಾತ ಕಾರ್ಯ ಎಲ್ಲ ಆತನ ನಿಕ್ಲೆ ಮಾತ ಗೊತ್ತುಂಡು. ನನ್ನ ದುಂಬದ ಅಧಿವೇಶನದ ಪೊರ್ತುಗು ಅಂಚಿತನ ಒಂಜಿ ಎಡ್ಡೆ ಚೀಪೆದ ಸುದ್ದಿ ನಮ್ಮಡೆ ಬರು ಪನ್ಪನ ನಿರೀಕ್ಷೆ ಎಂಕ್ಲೆಗೊಂಡು ಎಂಕ್ಲೆಗೊಂಡ ನಿಕ್ಲೆ ಮಾತಾರಿಗಲ.
ಅಂಚನೆ ಸಂವಿಧಾನದ ಎನ್ಮನೆ ಆ ಪರಿಚಯದ ತುಳು ಸೇರುಡ ಪನ್ಪುನ ಅಂಗಾಲ ಅವಲ ಬಾರಿ ನಮ್ಮ ನಿರೀಕ್ಷೆಡುಂಟು. ಬೊಕ್ಕ ಯುನಿಕೋಡ್ ತುಳು ಸೇರಡ ಪನ್ಪುನ ಬಹುಶಃ ಸೆಪ್ಟೆಂಬರ್ ಎರಡನೇ ವಾರ ಯುನಿಕೋಡ್ ದಾಖಲೆ ಸಭೆ ಉಂಟುಗೆ. ಆ ಪೊರ್ತುಗು ಯುನಿಕೋಡ್ ದಾಖಲೆ ತುಳುನು ಮಾನ್ಯತೆ ಕೊರ್ಪುನ ಮಾತಾ ಸಾಧ್ಯತೆ ಎಲ್ಲ ಒಂಜಿ ಒಂಜಿ ನಿರೀಕ್ಷೆ ಎಲ್ಲ ಎಂಕ್ಲೆಗ್ ಉಂಡು. ಯಾನ್ ಪೊರ್ತಾಂಡ್ ಪಂಡೇರು.